ಜೋಶಿ ಅವರು ನೀವು ಪಕ್ಷವನ್ನು ಕಟ್ಟಿ ಬೆಳೆಸ್ತವ್ರು ಹುಬ್ಬಳ್ಳಿ ಧಾರವಾಡದಲ್ಲಿ. ಈಗ ಅವ್ರಿಗೆ ಆಲ್ರೆಡಿ ಟಿಕೆಟ್ ಅನೌನ್ಸ್ ಆಗೈತಿ. ತಾವು ಅವ್ರ ಜೊತೆಗೆ ಪ್ರಚಾರದಲ್ಲಿ ಭಾಗಿಯಾಗೋದು ಇಲೆಕ್ಷನ್?
ನೋಡಿ, ಒಂದು ಪಾರ್ಟಿಯೊಳಗಿದ್ದಾಗ ಪಾರ್ಟಿ ಸಲುವಾಗಿ ನಾನು ಮಾಡೇ ಮಾಡ್ತೀನಿ.
ಹ್ಞೂ ಸರ್.
ಮೋದಿಯವರು ಮತ್ತೆ ಮೂರನೇ ಸಲ ಪ್ರಧಾನಮಂತ್ರಿ ಆಗ್ಬೇಕಂತ ನಮ್ಮೆಲ್ಲರ ಗುರಿ ಇದೆ. ಆ ಗುರಿ ಸಾಧನೆ ಸಲುವಾಗಿ BJP ಅಭ್ಯರ್ಥಿ XYZ ಯಾರೇ ಇರಲಿ, ನಾ ಪ್ರಯತ್ನ ಮಾಡಲೇಬೇಕಲ್ಲ.
ಸರ್, ಈಗ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರು ಏನು ನಿಮ್ಮನ್ನು ಕರ್ಕೊಂಬಂದ್ರು ಅಂತ ಹೇಳ್ತಾ ಇದ್ರಿ, ಅವ್ರ ಮೇಲೆ ವಿಶ್ವಾಸ ಇಟ್ಟು ಬಂದ್ರಿ, ಆ ವಿಶ್ವಾಸ ಉಳಿತಾ ಈಗ ಇನ್ನೂವರೆಗೂ ಈ ಕ್ಷಣದವರೆಗೂ?
ನೋಡ್ರಿ, ನಾ ಒಂದು ಹೇಳ್ತೀನಿ, ಈ 4 ಗೋಡೆ ಮಧ್ಯದಲ್ಲಿ ಕೆಲವೊಂದು ವಿಚಾರಗಳು ಡಿಸ್ಕಷನ್ ಆಗಿರ್ತಾವೆ, ಅವನ್ನ ನಾ ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ ಅಷ್ಟೇ.
ಅಲ್ಲ, ಅದಾದ್ಮೇಲೆ ಮಾತಾಡಿದ್ರ ನೀನ್ ಟಿಕೆಟ್ ಎಲ್ಲ ಆದ್ಮೇಲೆ ಏನಂದ್ರೆ ಯಡಿಯೂರಪ್ಪನವ್ರು ತಮ್ಗೆ?
ಹಾಂ, ಮಾತಾಡಿದ್ರೆ ಯಡಿಯೂರಪ್ಪರು ಮಾತಾಡಿದ್ದಾರೆ, ವಿಜಯೇಂದ್ರ ಅದನ್ನು ಹೇಳಕ್ಕೆ ಬರೋದಿಲ್ಲ ಅಂಥವೆಲ್ಲ. ಅವರು ನೀವು ಏನು ಮಾತಾಡಿದಿರಿ ಅಂತಂದ್ರೆ ನಾ ಏನು ಹೇಳ್ಬೇಕು?
ಅಲ್ಲಲ್ಲ, ನಿಮ್ಮ ಎಕ್ಸ್ಪ್ರೆಷನ್ ಹೇಳ್ತಾ ಇದಾವ್ ಸರ್, ಬಹಳಷ್ಟು ಡಿಪ್ರೆಷನ್ ಆಗಿದ್ರಿ, ದುಃಖದಲ್ಲಿದ್ರಿ ಅಥವಾ ನೋವು
ಸರ್, ಈಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ಏನು
ಮಾಡ್ಕೊಂಡಿದ್ರಿ ಅನ್ನೋದು.
ಏ ಸರ್,
ನಿನ್ನೆ ವಾಪಸ್ ಬಂದ್ರಿ ಸರ್ ನೀವು ರಾಯಚೂರು
ಯಾವ ಚುಕ್ಕು.
ಅಲ್ಲ, ರಾಯಚೂರು ಕಾರ್ಯಕ್ರಮ ಸರ್, ಫುಲ್ ಡೇ ರಾಯಚೂರು ಕಾರ್ಯಕ್ರಮ ಇವತ್ತು
ಪ್ರವಾಸ.
ಹೌದು, ಏನಾಗಿದೆ ನೋಡ್ರಿ, ಇಲ್ಲೇ ವೆಲ್ ವಿಶಸ್ಸು ಮತ್ತು ಈಗ ಫರ್ದರ್ದು ಡಿಸ್ಕಷನ್ ಇರ್ತದೆ.
ವಾಪಸ್ ಬಂದ್ರಿ ಸರ್.
ಅವಾಗ ಏನಾಗುತ್ತೆ, ನಾ ಫುಲ್ ಡೇ ಅಲ್ಲಿ ಬ್ಯುಸಿ ಆಗಿಬಿಟ್ರೆ ಫರ್ದರ್ ಡಿಸ್ಕಷನ್ ಮಾಡಲಿಕ್ಕೆ ಡಿಸ್ಟರ್ಬೆನ್ಸ್ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಅಲ್ಲಿ ಯಾರು ಸಂಘಟನೆ ಮತ್ತು ನಮ್ಮ ಅಧ್ಯಕ್ಷರಿಗೆ ಮತ್ತು ಈ ಸಂಘಟನಾ ಕಾರ್ಯದರ್ಶಿ ಅವರಿಗೆ ಹೇಳಿ ನಾನು ಬಂದಿದ್ದೇನೆ.
ಎಲೆಕ್ಷನ್.